ಪತ್ರಕರ್ತ ಮಿತ್ರರು ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಈ ಕ್ಷೇತ್ರದ ವತಿಯಿಂದ ನಡೆಯುವಂತಹ ಮಂಗಳೂರು ದಸರಾ ಮಹೋತ್ಸವ 2025ರ ದಸರಾ ಮಹೋತ್ಸವದ ಪೂರ್ವಭಾವಿ ಆಗಿ ಒಂದು ನಾವು ಏನೆಲ್ಲ ಸಿದ್ಧತೆಗಳು ನಡೀತಿದೆ, ಏನು ಕಾರ್ಯಕ್ರಮಗಳು ಇದೆ ಅನ್ನೋದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಇವತ್ತು ಕರೆದಿದ್ದೇವೆ. ಇದಕ್ಕೆ ಬಂದಂತಹ ತಮಗೆಲ್ಲರಿಗೂ ಕ್ಷೇತ್ರಾಡಳಿತ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಯರಾಜ್ ಎಚ್ ಎಸ್ ಸೋಮಸುಂದರಂ, ಎಚ್ ಸೋಮಸುಂದರಂ, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಪಿ ಮಾಧವ ಸುವರ್ಣ, ಹಾಗೆ ನಮ್ಮ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ದೇವೇಂದ್ರ ಪೂಜಾರಿಯವರು, ಹಾಗೆ ನಮ್ಮ ಕ್ಷೇತ್ರಾಡಳಿತ ಸಮಿತಿಯ ಸದಸ್ಯರಾದಂತಹ ಶ್ರೀಮತಿ ಕತಿನ್ ಧೀರಜ್ ಅಮೀನ್, ಹಾಗೆ ನಮ್ಮ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಿ ಜಿ ಸುವರ್ಣ, ಹಾಗೆ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಚಂದನ್ ದಾಸ್ ಹಾಜರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಂತಹ ಉದ್ದೇಶ ದಸರಾ, ಮಂಗಳೂರು ದಸರಾ ನವರಾತ್ರಿ ಮಹೋತ್ಸವ ಈ ತಿಂಗಳ ಸೆಪ್ಟೆಂಬರ್ನ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕಿಗೆ ದಸರಾ ಮೆರವಣಿಗೆ ವಿಜಯದಶಮಿ ದಿವಸ, ಹಾಗೆ 3ನೇ ತಾರೀಕಿಗೆ ಸಮಾಪ್ತನಗೊಳ್ಳಲಿದೆ. ಈ ಬಾರಿ ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ನಾವು ದಸರಾದಲ್ಲಿ ಅಳವಡಿಸಿಕೊಂಡಿದ್ದೇವೆ. ದಸರಾ ಅಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತಿದೆ, ಶಾರದಾ ಮಾತೆಯ ವಿಶೇಷವಾಗಿ ನಾವು ಆರಾಧನೆ ಮಾಡುವಂಥದ್ದು. ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು, ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು. ಇದನ್ನೆಲ್ಲ ಈ ನಿಟ್ಟಿನಲ್ಲಿ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಆಧ್ಯಾತ್ಮಿಕವಾಗಿ ಹಾಗೆಯೇ ನಾವು ಕಲೆ ಹಾಗೆ ಸಾಹಿತ್ಯ ಹಾಗೆ ಕ್ರೀಡೆ ಕೂಡ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಈ ದಸರಾದಲ್ಲಿ ಮಾಡಲಿಕ್ಕೆ ಆಡಳಿತ ಸಮಿತಿ ನಿರ್ಧರಿಸಿರುವಂಥದ್ದು. ಆ ಪ್ರಕಾರ ಈ ಬಾರಿಯೂ ನಮ್ಮ ನವದುರ್ಗೆ ಹಾಗೆ ಶಾರದಾ ಮಹೋತ್ಸವ ಸೆಪ್ಟೆಂಬರ್ 22ನೇ ತಾರೀಕಿಗೆ ಆರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಗಳ ಪೂರ್ಣ ವಿವರಗಳನ್ನು ನಾವು ನಿಮಗೆ ಮುಂದಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನೀಡಲಿಕ್ಕಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ಇವತ್ತು ಕರೆಯಲು ಕಾರಣ ಅಂತ ಹೇಳಿದ್ರೆ, ನಾವು ಕಲೆಗೆ ಸಂಬಂಧಪಟ್ಟಂತೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಕೆಲವು ಸ್ಪರ್ಧೆಗಳು ಕೂಡ ಇದೆ. ಇದನ್ನು ನಮ್ಮ ಜನರಿಗೆ ಮೊದಲೇ ತಿಳಿಸಬೇಕಾದಂತ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವಂಥದ್ದು. ಈ ಬಾರಿ ವಿಶೇಷವಾಗಿ ನಾವೊಂದು ದಿವಸ ಮಂಗಳೂರು ಇದು ಮಕ್ಕಳ ದಸರಾ ಅಂತ ಹೇಳಿ ಒಂದು ಅದನ್ನು ಕೂಡ ನಾವು ಆಯೋಜನೆ ಮಾಡಲು ನಿರ್ಧಾರ ಮಾಡಿದ್ದೇವೆ. ಮಕ್ಕಳ ದಸರಾ ಅಂತ ಹೇಳಿದ್ರೆ ಮಕ್ಕಳಿಗೆ ವಿಶೇಷವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ದಿವಸ ಮಕ್ಕಳಿಗೆ ವಿವಿಧ ಕಾರ್ಯಕ್ರಮಗಳು, ಹಾಗೆ ಕಿನ್ನಿ ಪಿಲಿ ಮಕ್ಕಳಿಗಾಗಿ ವಿಶೇಷವಾದಂತಹ ಹುಲಿವೇಷ ಸ್ಪರ್ಧೆಗಳನ್ನು ಕೂಡ ನಾವಿಲ್ಲಿ ಕ್ಷೇತ್ರದಲ್ಲಿ ಆಯೋಜನೆ ಮಾಡಿದ್ದೇವೆ. ಇದನ್ನು ಎರಡು ವಿಭಾಗಗಳಾಗಿ ನಾವು ಮಾಡಿದ್ದೇವೆ. ಅಪ್ ಟು 4 ಇಯರ್ಸ್ ಒಂದು, ಆಮೇಲೆ 4 ಟು 7 ಇಯರ್ಸ್ ತನಕ ಅಂತ ಹೇಳಿ ಎರಡು ವಿಭಾಗಗಳಾಗಿ ಈ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಮಕ್ಕಳಲ್ಲಿರುವಂತಹ ಅವರ ಪ್ರತಿಭೆಗಳನ್ನು ಹೊರ ತರುವಂಥದ್ದು ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತದೆ. ಅದರ ಒಟ್ಟಿಗೆ ಕಳೆದ ಬಾರಿಯೂ ಕೂಡ ನಾವು ಮಾಡಿದ್ದು, ನಾವು ಒಂದು ಕವಿಗೋಷ್ಠಿಯನ್ನು ಮಾಡಿದ್ದು, ಬಹುಭಾಷಾ ಕವಿಗೋಷ್ಠಿ ಹಾಗೆ ತುಳು ಕವಿಗೋಷ್ಠಿಯನ್ನು. ಈ ಬಾರಿ ಇದನ್ನು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ಯೋಚನೆಗಳನ್ನು ಮಾಡಿದ್ದೇವೆ. ಇದರೊಟ್ಟಿಗೆ ಕವನ ಸ್ಪರ್ಧೆ ಹಾಗೆ ಪ್ರಬಂಧ ಸ್ಪರ್ಧೆಗಳು ಮಂಗಳೂರು ದಸರಾಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯೂ ಕೂಡ ಪ್ರಕಟವಾಗದ ಕೃತಿಗಳನ್ನು ನಾವು ಈ ಬಾರಿ ಇಲ್ಲಿ ಒಂದು ಸ್ಪರ್ಧೆಯ ಮುಖಾಂತರ ಇಲ್ಲಿಗೆ ನಾವು ಆ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದೇವೆ. ಬಹುಶಃ ಈ ಬಾರಿಯ ಬಹುಭಾಷಾ ಕವಿಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ, ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಬಿಳಿಮಲೆ ಸರ್ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಅದರ ಒಟ್ಟಿಗೆ ನಮ್ಮ ತುಳು ಅಕಾಡೆಮಿಯ ಅಧ್ಯಕ್ಷರು, ಹಾಗೆ ಕೊಂಕಣಿ ಅಕಾಡೆಮಿಯ ಅಧ್ಯಕ್ಷರು, ಹಾಗೆ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಗಳಲ್ಲೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ವಿಶೇಷವಾದ ಒಂದು ಮಾರ್ಗದರ್ಶನವನ್ನು ಕೂಡ ನೀಡಿದ್ದಾರೆ. ಇದು ವಿಶೇಷವಾಗಿ ಈ ಬಾರಿ ದಸರಾದಲ್ಲಿ ನಡೆಯುವಂಥದ್ದು. ಅದರ ಒಟ್ಟಿಗೆ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವಂತಹ ವಿಚಾರದಲ್ಲಿ ಈ ಬಾರಿ ಬಹಳಷ್ಟು ಹೆಚ್ಚಿನ ಸುಮಾರು 700ಕ್ಕೂ ಮಿಕ್ಕಿ ಕಲಾವಿದರು ಈ ಬಾರಿಯ ನಮ್ಮ ಮಂಗಳೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. 700ರಿಂದ ಸುಮಾರು 1000 ತನಕ ಕಲಾವಿದರು. ನಾವು ಈ ಬಾರಿ 4 ಗಂಟೆಗೆನೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾಗಲಿಕ್ಕಿದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಒಂದು ಸಮೂಹ ನೃತ್ಯವನ್ನು ನಾವು ಒಂದು ಕಾಂಪಿಟಿಷನ್ ಒಂದು ದಿವಸ ಇಟ್ಕೊಂಡಿದ್ದೇವೆ. ಆ ದಿವಸ ಅದರಲ್ಲಿ ಅದಕ್ಕೆ ನಿಬಂಧನೆಗಳಿದೆ, ಏನು ಎಷ್ಟು ಜನರು ಇರಬೇಕು, ಎಷ್ಟು ಸಮಯ ಯೂಸ್ ಮಾಡಬೇಕು, ಹಾಗೆ ನಮಗೆ ಎಂಟ್ರೀಸ್ ಜಾಸ್ತಿ ಬಂದ್ರೆ ಇದನ್ನು ನಾವು ಆಡಿಷನ್ ಮುಖಾಂತರ ಮಾಡಲಿಕ್ಕೆ ಕೂಡ ನಾವು ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಕೂಡ ಈ ಬಾರಿಯ ದಸರಾದ ವಿಶೇಷ. ಹಾಗೆ ತಮಗೆಲ್ಲ ಗೊತ್ತಿದೆ, ನಾವು ಹಿಂದೆ ಮ್ಯಾರಥಾನ್ ಅನ್ನು ಮಾಡಿದ್ದು. ಒಂದ್ಸಲ ಎಲ್ಲ ಮ್ಯಾರಥಾನ್ ಮಾಡ್ಬೇಕಾದ್ರೆ ಸ್ವಲ್ಪ ಏನೋ ಗೊಂದಲಗಳು ಇತ್ತು, ಅದು ಚಾರ್ಜ್ ಮಾಡಿದ್ರು ಅಡ್ಮಿಷನ್ ಫೀಸ್ ಅದು ಇದು ಅಂತ ಹೇಳಿ. ಈ ಬಾರಿ ಇದನ್ನು ನಾವು ಖಂಡಿತವಾಗ್ಲೂ ಈ ಉಚಿತವಾಗಿ ನಾವು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ ಹಾಫ್ ಮ್ಯಾರಥಾನ್ ಅನ್ನು.
ಎಂಟ್ರಿ ಫೀಸ್ ಅಂತ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ. ಆದರೆ ನಮಗೆ ಇದಕ್ಕೆ ಬರುವಂತಹ ಜನಗಳ ಸಂಖ್ಯೆ ಇದನ್ನು ನಾವು ಗಮನಿಸಬೇಕಾಗುತ್ತೆ. ಎಷ್ಟು ಪಾರ್ಟಿಸಿಪೆಂಟ್ಸ್ ಅಲ್ಲಿ ಭಾಗವಹಿಸ್ತಾರೆ ಅನ್ನೋದನ್ನು ನಾವು ಇದು ಮಾಡ್ತೇವೆ. ಅದಕ್ಕೇನಾದ್ರೂ ಅದನ್ನು ನಾವು ಇದು ಮಾಡ್ಲಿಕ್ಕೆ ಕನಿಷ್ಠ ಫೀಸ್ ಅಂತ ಹೇಳಿ ಒಂದು 50 ರೂಪಾಯಿ ಏನಾದ್ರು ಚಾರ್ಜ್ ಮಾಡಿದ್ರು ಕೂಡ ಮಾಡ್ಬೋದು. ಅದನ್ನು ನಾವು ಇನ್ನು ನಿರ್ಧಾರ ಮಾಡ್ತೇವೆ. ಫ್ರೀಯಾಗಿ ಮಾಡ್ಲಿಕ್ಕೆ ಅಂತ ನಮ್ಮ ಉದ್ದೇಶ ಇರುವಂತದ್ದು. ಆದ್ರೆ ಈ ಮ್ಯಾರಥಾನ್ ಅಂದ ತಕ್ಷಣ ಅದಕ್ಕೆ ಬೇಕಾದ ಪ್ರಿಪರೇಷನ್, ಅವರಿಗೆ ಟಿ ಶರ್ಟ್ಸ್ ಅದು ಇದೆಲ್ಲ ರೆಡಿ ಮಾಡ್ಬೇಕಾಗುತ್ತೆ. ಹಾಗೆ ನಮ್ಮ ಊಹಿಸಕ್ಕಿದ್ದಕ್ಕಿಂತ ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ಭಾಗವಹಿಸ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಹೋದ ಸಲ ಸುಮಾರು 1,000ಕ್ಕಿಂತಲೂ ಹೆಚ್ಚು ಜನ ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸಿರುವಂತದ್ದು. ಇದನ್ನು ಈ ಬಾರಿ ಅತ್ಯಂತ ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ಈಗಾಗಲೇ ನಾವು ಹಲವಾರು ಕಮಿಟಿಗಳನ್ನು ಈ ಬಾರಿ ರಚನೆ ಮಾಡಿಕೊಂಡಿದ್ದೇವೆ. ಈ ಕಮಿಟಿಯವರೆಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಲು ಎಲ್ಲಾ ರೀತಿಯ ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಕೂಡ ಈಗಾಗಲೇ ಮೂರ್ತಿಗಳನ್ನು ರಚಿಸುವಂತ ಕೆಲಸಗಳು ಕೂಡ ಆರಂಭವಾಗಿದೆ. ಇನ್ನೇನು ನಾಡಿದ್ದು ಇದು ಗಣೇಶ ಚತುರ್ಥಿ ನಡೆಯಲಿಕ್ಕಿದೆ. ಚತುರ್ಥಿಯ ಮರುದಿವಸವೇ ಈ ದರ್ಬಾರ್ ಮಂಟಪದ ಒಂದು ಕೆಲಸಗಳು ಕೂಡ ಆರಂಭವಾಗಲಿಕ್ಕಿದೆ. ಹಾಗೆ ವಿಶೇಷವಾಗಿ ಈ ಬಾರಿ ನಾವು ಭಕ್ತಾದಿಗಳ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳ ಸಂಖ್ಯೆ ಈ ಬಾರಿ ಹೆಚ್ಚಾಗಬಹುದು ಎನ್ನುವಂತ ನಿರೀಕ್ಷೆಯನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಬಹುದು ಅನ್ನೋ ನಿರೀಕ್ಷೆ ಇದ್ದಾಗ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಈ ಬಾರಿ ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಾಗ್ಲಿ, ವಿಶೇಷವಾಗಿ ಈ ಬಾರಿ ನಮ್ಮ ನಗರದಲ್ಲಿರುವಂತಹ ನಮ್ಮ ಉರ್ವ ಮೈದಾನ ಆಗ್ಬೋದು ಅಥವಾ ಕೆಲವು ಚರ್ಚ್ ಗ್ರೌಂಡ್ಗಳನ್ನು ಪಾರ್ಕಿಂಗ್ನ ವ್ಯವಸ್ಥೆಗೋಸ್ಕರ ನಾವು ಬಳಸ್ಕೊಳ್ಳಿಕ್ಕೆ ಅವರಲ್ಲಿ ವಿನಂತಿಗಳನ್ನು ಮಾಡಿಕೊಂಡಿದ್ದೇವೆ. ಅಲ್ಲಿಯೇ ಪಾರ್ಕ್ ಮಾಡಿಕೊಂಡು ಇಲ್ಲಿಗೆ ಅವರಿಗೆ ಸುಗಮವಾಗಿ ಭೇಟಿ ನೀಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಆಡಳಿತ ಸಮಿತಿ ಹಾಗೆ ಹಲವಾರು ಉಪ ಸಮಿತಿಗಳು ಇದರೊಟ್ಟಿಗೆ ಕೆಲಸ ಮಾಡಲಿಕ್ಕೆ ಇದ್ದಾರೆ. ಕಾರ್ಯಕ್ರಮದ ಪೂರ್ಣ ವಿವರದ ಒಂದು ಪ್ರತಿಯನ್ನು ನಿಮಗೆ ಎಲ್ರಿಗೂ ನಾವು ಕೊಡ್ತೇವೆ. ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ಪರ್ಧೆಗಳು ಯಾವುದು ಇದೆ ಅದರ ಒಂದು ಪೋಸ್ಟರ್ ಅನ್ನು ಕೂಡ ನಾವು ತಯಾರು ಮಾಡಿದ್ದೇವೆ. ಅದನ್ನು ಬಿಡುಗಡೆ ಕೂಡ ನಾವು ಈಗ ಇಲ್ಲಿ ಮಾಡ್ಲಿಕ್ಕಿದ್ದೇವೆ. ಹಾಗೆ ಕಾರ್ಯಕ್ರಮಗಳ ನಾನು ಹೇಳಿದೆ, ಕೆಲವೊಂದು ಸ್ಪರ್ಧೆಗಳಿದೆ. ಈ ಸ್ಪರ್ಧೆಗಳಿಗೆ ಏನು ನಿಬಂಧನೆಗಳಿದೆ ಇದನ್ನೆಲ್ಲ ನಾವು ನಿಮಗೆ ಪ್ರತಿಯನ್ನು ಕೊಡ್ತೇವೆ. ಅದನ್ನು ತಾವು ದಯವಿಟ್ಟು ಗಮನಿಸಬೇಕು. ಈ ಎಲ್ಲ ಏನು ಕ್ಷೇತ್ರದ ವತಿಯಿಂದ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ, ಇದು ಭಕ್ತಾದಿಗಳಿಗೆ ಮುಟ್ಟಬೇಕು, ಜನರಿಗೆ ಮುಟ್ಟಬೇಕು. ಇವತ್ತು ಮಂಗಳೂರು ದಸರಾ ಅಂತ ಹೇಳಿದ್ರೆ ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಜನಗಳು ಬರ್ತಾರೆ ಇಲ್ಲಿಗೆ. ಅವರಿಗೆ ತಲುಪಿಸುವಂತಾಗಬೇಕು ಅನ್ನುವಂಥ ಉದ್ದೇಶ ನಮ್ಮೆಲ್ಲರಿದ್ದು. ಅದರ ಒಟ್ಟಿಗೆ ಇವತ್ತು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತು ದೇಶದಲ್ಲೇ ಬಹಳಷ್ಟು ಪ್ರಸಿದ್ಧಿಯನ್ನು ಆಳ್ವಾಸ್ ವಿರಾಸತ್ ನುಡಿ ಸಿರಿ ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಆಳ್ವಾಸ್ ತಂಡದವರಿಂದ ಒಂದು ದಿವಸ ಸುಮಾರು 300ಕ್ಕೂ ಮಿಕ್ಕಿ ಅವರ ಕಲಾ ತಂಡದವರಿಂದ ಇಲ್ಲಿ ಕಾರ್ಯಕ್ರಮಗಳು ಕೂಡ ಈ ಬಾರಿಯ ದಸರಾದ ವಿಶೇಷ ಎನಿಸಿಕೊಳ್ಳಲಿಕ್ಕಿದೆ. ಅದರೊಟ್ಟಿಗೆ STM ತಂಡದ ಕಲಾ ವೈಭವ ಒಂದು ತಂಡ ಇದೆ. ಆ ತಂಡದಲ್ಲೂ ಕೂಡ ಇವತ್ತು ಬಹಳಷ್ಟು ಪ್ರಶಸ್ತಿಯನ್ನು, ಇವತ್ತು ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟು ಪ್ರಸಿದ್ಧಿ ಪಡೆದಿರುವಂತದ್ದು. ಅವರ ಕಾರ್ಯಕ್ರಮಗಳು ಕೂಡ ಈ ಬಾರಿ ದಸರಾದಲ್ಲಿ ವಿಶೇಷವಾಗಿ ಮೆರಗು, ದಸರಾದ ಮೆರಗನ್ನು ಹೆಚ್ಚಿಸಲಿಕ್ಕಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸುತ್ತೇನೆ. ಕಲಾ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಬಾರಿ ಭರತನಾಟ್ಯ, ವೀಣಾವಾದನ, ಜನಪದ ಕೆಲವು ಕಾರ್ಯಕ್ರಮಗಳು, ಹರಿಕತೆ, ತಾಳಮದ್ದಲೆ, ಯಕ್ಷಗಾನ, ಯಕ್ಷಗಾನ ನಾಟ್ಯ, ಪುಂಡು ವೇಷ ವೈಭವ, ನೃತ್ಯ ರೂಪಕ, ಜಾದು ಪ್ರದರ್ಶನ, ಇನ್ನಿತರ ಕಾರ್ಯಕ್ರಮಗಳು, ಅಂದ್ರೆ ಎಲ್ಲಾ ತರಹದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಬಾರಿ ನಮ್ಮ ಸಂತೋಷಿ ಕಲಾ ಮಂಟಪದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಾಗೂ ಕಲಾಪ್ರಿಯರಿಗೆ ಮನರಂಜನೆಯನ್ನು ಖಂಡಿತವಾಗ್ಲೂ ಒದಗಿಸಲಿಕ್ಕಿದೆ ಅನ್ನುವಂಥ ಆಸೆ ನಮಗಿದೆ, ಒದಗಿಸುವ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಆದ್ರಿಂದ ಈ ಬಾರಿಯ ದಸರಾ ಮಹೋತ್ಸವಕ್ಕೆ ಬಹುಶಃ ನಮ್ಮ ಮಂಗಳೂರು ದಸರಾ ಈ ಎಲ್ಲ ಕಾರ್ಯಕ್ರಮಗಳು ನಡೆಯುವಂಥದ್ದು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ, ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ವಿ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ.